ಜೆ ಸೆವೆನ್, ನಿಮ್ಮ ಸಮಯ ಈಗ ಶುರುವಾಗಿದೆ.
ಅನವರತವು ನೆನೆವೆವು ನಿನ್ನ, ಆ ಅನವರತವು ನೆನೆವೆವು ನಿನ್ನ. ಮನಮಂದಿರದೊಳು ಜ್ಯೋತಿಯ ಬೆಳಗೆ, ಮನಮಂದಿರದೊಳು ಜ್ಯೋತಿಯ ಬೆಳಗೆ, ವರದೆ ಶಾರದೆ, ಅನವರತವು ನೆನೆವೆವು ನಿನ್ನ, ಆ ಅನವರತವು ನೆನೆವೆವು ನಿನ್ನ. ವಿದ್ಯಾಧಿದೇವತೆ ಸಜ್ಜನ ವಂದಿತೆ ಕೋವಿದೆ ಸುರ ಪ್ರಖ್ಯಾತೆ. ವಿದ್ಯಾಧಿದೇವತೆ ಸಜ್ಜನ ವಂದಿತೆ ಕೋವಿದೆ ಸುರ ಪ್ರಖ್ಯಾತೆ. ಸುರನರ ವಿನುತೆ ದುರಿತ ವಿರಹಿತೆ, ಸುರನರ ವಿನುತೆ ದುರಿತ ವಿರಹಿತೆ, ಬುದ್ಧಿಯ ಕರುಣಿಸು ಮಾತೆ, ಅನವರತವು ನೆನೆವೆವು ನಿನ್ನ, ಆ ಅನವರತವು ನೆನೆವೆವು ನಿನ್ನ. ಆದಿಜಿನೇಶನ ಮುಖ ಸಂಜಾತೆ ದ್ವಾದಶಾಂಗ ಕಲಾಪೆ. ಆದಿಜಿನೇಶನ ಮುಖ ಸಂಜಾತೆ ದ್ವಾದಶಾಂಗ ಕಲಾಪೆ. ಆಗಮದಾತೆ ದಿವ್ಯ ಧ್ವನಿಯುತೆ, ಆಗಮದಾತೆ ದಿವ್ಯ ಧ್ವನಿಯುತೆ ಜ್ಞಾನವ ಕರುಣಿಸು ಮಾತೆ, ಅನವರತವು ನೆನೆವೆವು ನಿನ್ನ, ಅನವರತವು ನೆನೆವೆವು ನಿನ್ನ. ಮನ ಮಂದಿರದಲ್ಲಿ ಜ್ಯೋತಿಯ ಬೆಳಗೆ, ಮನ ಮಂದಿರದಲ್ಲಿ ಜ್ಯೋತಿಯ ಬೆಳಗೆ, ವರದೆ ಶಾರದೆ, ಅನವರತವು ನೆನೆವೆವು ನಿನ್ನ, ಅನವರತವು ನೆನೆವೆವು ನಿನ್ನ, ಅನವರತವು ನೆನೆವೆವು ನಿನ್ನ. ಧನ್ಯವಾದಗಳು.
ಧನ್ಯವಾದಗಳು.
ಜಡ್ಜಸ್ಗಳ ಗಮನಕ್ಕೆ, ಈಗ ಹಾಡಿದಂಥ ತಂಡ ಜೆ ಸೆವೆನ್ ಸದಾ ಮೇಸ್ತು ತಂಡ, ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಆ ಕೀಬೋರ್ಡ್ ನುಡ್ಸಿದ ಪುಟಾಣಿ ಹೆಸರೇನಪ್ಪ?
ಸಾರ್ಥಕ್.
ಅಲ್ಲ,
ಸಾರ್ಥಕ್.
ಸಾರ್ಥಕ್.
ಸಾರ್ಥಕಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಬಹಳ ಚೆನ್ನಾಗಿ ಪಕ್ಕವಾದ್ಯವನ್ನ ನುಡಿಸಿ ಬಿ ಜಿ ಎಮ್ಗಳನ್ನ ನೊಟೇಷನ್ಸ್ನ ಕರೆಕ್ಟಾಗಿ ನೆನ್ಪಿಟ್ಕೊಂಡು ಎರಡೂ ಬಿ ಜಿ ಎಮ್ಗೆ ಬೇರೆ ಬೇರೆ ನೊಟೇಷನ್ಸ್ನ ಕೂಡ ನುಡಿಸಿದ್ಯಾ, ಚರಣಗಳ ಮಧ್ಯ ಫಿಲ್ಲರ್ಸ್ ಕೊಟ್ಟಿದ್ಯಾ, ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದೆಯಾ. ಒಳ್ಳೆ ಅಭ್ಯಾಸ, ಇದೇ ರೀತಿ ಮುಂದುವರಿತಾ ಹೋಗ್ಲಿ. ಯಾಕೆ ಅಂದ್ರೆ ಜೊತೆನಲ್ಲಿ ಹಾಡು ಹಾಡು ಕೂಡ ಹಾಡ್ತಾ ಇದ್ದೆ ನೀನು. ನೆಕ್ಸ್ಟ್ ನೀನು ಒಂದು ಮೈಕ್ ಇಟ್ಕೊಂಬಿಡು, ಮೈಕ್ ಇಟ್ಕೊಂಡು ನೀನು ಹಾಡು. ಯಾಕೆ ಅಂತಂದ್ರೆ ಇನ್ನೂ ವಾಯ್ಸ್ ಆ್ಯಡ್ ಆಗುತ್ತೆ. ಓವರಾಲ್ ತಂಡದ ಒಂದು ಪರ್ಫಾರ್ಮೆನ್ಸ್ ಅಂತ ಬಂದಾಗ ತುಂಬ ಚೆನ್ನಾಗಿ ಹಾಡಿದ್ರಿ ಎಲ್ಲ. ಬಹಳ ಒಂದು ಸುಮಧುರವಾಗಿ ಒಂದು ಮೆಲೋಡಿಯಸ್ ಆಗಿತ್ತು ಓವರಾಲ್ ಪ್ರೆಸೆಂಟೇಷನ್. ಆ ಓಪನಿಂಗ್ ನೀವು ಸ್ಟಾರ್ಟ್ ಮಾಡಿದ್ದು ಒಂದು ಸ್ವಲ್ಪ ಅಲ್ಲೊಂಚೂರು ಕನ್ಫ್ಯೂಷನ್ ಅಂತ ಅನ್ನಿಸ್ತು. ಅದೊಂದನ್ನ ಬಿಟ್ಟರೆ ಬೇರೆ ಎಲ್ಲ ಇಡೀ ಹಾಡು ತುಂಬ ಚೆನ್ನಾಗಿತ್ತು. ಆ ಚರಣದ ಕೊನೆ ಲೈನು, ನೀವು ಹಾಡಿದ್ದ ಎರಡು ಚರಣಗಳಲ್ಲೂ ಲಾಸ್ಟ್ ಲೈನು ನೀವು ಮುಗಿಸ್ತಿರಲ್ಲ, ಆ ಒಂದು ಲೈನನ್ನು ಇನ್ನೊಂದು ಸ್ವಲ್ಪ ಗಮನ ಹರಿಸ್ಕೊಳ್ಬೇಕು. ಅದು ಬಿಟ್ಟರೆ ಬೇರೆ ತುಂಬ ಚೆನ್ನಾಗಿ ಅನುಭವಿಸ್ಕೊಂಡು ಹಾಡಿದ್ದೀರಾ. All the best.